Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಒಂದು ನಿಮಿಷ ಫ್ಯಾನ್ ಆಫ್ ಮಾಡಿ ಬಂದ್ಬಿಡ್ತೀನಿ. ಸಾರಿ, ಫ್ಯಾನ್ ಆಫ್ ಮಾಡಿ ಬಂದೆ, ಯಾಕಂದರೆ ತುಂಬಾ ಸೌಂಡ್ ಕೇಳಿಸ್ತಾ ಇತ್ತು. ಹಾಗಾಗಿ ನಿಮಗೆ ವಿಡಿಯೋ ಕ್ಲಾರಿಟಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಸೌಂಡ್ ಆಫ್ ಮಾಡಿದ್ದೀನಿ. ಹಾಗೆ ಇವಾಗ ನನ್ನ ಹತ್ರ ಯಾವ್ಯಾವ ಕಲೆಕ್ಷನ್ಸ್ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಮನೆ ತುಂಬ ಹರಡ್ಕೊಂಡ್ಬಿಟ್ಟಿದ್ದೀನಿ, ಇವಾಗ ಕಲೆಕ್ಷನ್ಸ್ನ ತೋರಿಸ್ತಾ ಹೋಗ್ತೀನಿ. ಹಾಗೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ಸ್ಯಾರೀಸ್ ಅನ್ನೋದು ಇಷ್ಟ ಆದರೆ ಪ್ಲೀಸ್ ಸ್ಕ್ರೀನ್ ಶಾಟ್ ತಗೊಳ್ಳಿ. ಸ್ಕ್ರೀನ್ ಶಾಟ್ ತಗೊಂಡು ನನಗೆ ವಾಟ್ಸಪ್ ಮುಖಾಂತರ ನೀವು ಆ ಸ್ಕ್ರೀನ್ ಶಾಟ್ನ ಕಳಿಸಿದ್ರೆ ನಾನು ಅದಕ್ಕೆ ನಿಮಗೆ ಅಡ್ರೆಸ್ ಎಲ್ಲ ನೀವು ನನಗೆ ಸೆಂಡ್ ಮಾಡಿದ್ರೆ ನಾನು ಆಲ್ ಓವರ್ ಇಂಡಿಯಾ ನೀವು ಎಲ್ಲಿದ್ರೂ ಕೂಡ ನಾನು ಫ್ರೀ ಶಿಪ್ಪಿಂಗ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಇದನ್ನ ಒಂದು 7 to 8 days ಒಳಗಡೆ ನಿಮಗೆ ರೀಚ್ ಆಗುತ್ತೆ. ಇವಾಗ ಬನ್ನಿ, ನಾನು ಅಂದರೆ ನನಗೆ ಕಡಿಮೆ ಕಾಸ್ಟಿಂದನೂ ಹಿಡಿದು ಇವಾಗ ಜಾಸ್ತಿ ರೇಟಲ್ಲಿ ಕೂಡ ಇದೆ. ಅಂದರೆ 1000 ರುಪಿ ಒಳಗಡೆನೆ ನಾನು ಸ್ಯಾರೀಸ್ನ ಸೇಲ್ ಮಾಡ್ತಾ ಇರೋವಂಥದ್ದು. ತುಂಬಾನೇ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ತರಿಸಿದ್ದೀನಿ. I hope ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸ್ಕ್ರೀನ್ಶಾಟ್ ತಗೊಂಡು ನನಗೆ ವಾಟ್ಸಪ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವಾಗ ಕಲೆಕ್ಷನ್ಸ್ನ ತೋರಿಸ್ತೀನಿ. ಸ್ಟಾರ್ಟಿಂಗ್ ನನ್ನ ಪ್ರೈಸ್ ಬಂದ್ಬಿಟ್ಟು ನನ್ನ ಹತ್ರ ಇರುವಂಥದ್ದು 350ಯಿಂದ ನಿಮಗೆ ಸ್ಯಾರೀಸ್ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ. ನೋಡ್ತಾ ಇದ್ರಲ್ವಾ? ಸೊ 350 ಸ್ಯಾರೀಸು. ಇದು ಬಂದ್ಬಿಟ್ಟು ನಿಮಗೆ ಮಂಗಲಸೂತ್ರ ಡಿಸೈನ್ಸ್ ಅಂತ ಹೇಳಿ ಕರೀತಾರೆ. ನೀವು ನೋಡ್ತಾ ಇರ್ಬೋದು. ಸೊ ಈ ತರ ಇರುತ್ತೆ ನಿಮಗೆ ಫುಲ್. ಒಂದು ನಿಮಿಷ ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ಫುಲ್ ನಿಮಗೆ ಸ್ಯಾರಿ ಫುಲ್ ನಿಮ್ಗೆ ವರ್ಕ್ ಇರುತ್ತೆ. ಗೋಲ್ಡ್ ಕಲರ್ ವರ್ಕ್ ಕೊಟ್ಟಿದೆ ನೋಡಿ, ಗೋಲ್ಡ್ ಕಲರ್ ಪ್ರಿಂಟಿಂಗ್ ವರ್ಕ್ ಇರುತ್ತೆ. ಸೊ ಈ ನಿಮಗೆ ತೋರಿಸ್ತೀನಿ ನಾನು ಈ ತರ ನೋಡಿ. ಸೊ ಇದು ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇರುವಂತ ಸ್ಯಾರೀಸು. ಸೊ ಅದೇ ಟ್ರೆಂಡಿಂಗ್ ಅಲ್ಲಿ ಇರುವಂತ ಸ್ಯಾರೀಸ್ ಅಲ್ಲಿ ಕಲರ್ಸ್ ಯಾವ್ಯಾವ ಇದೆ ಅಂತ ಹೇಳ್ತೀನಿ ನೋಡಿ. ನೋಡಿ, ಈ ತರ ಇದೊಂದು ಕಲರ್ ಇದೆ, yellow with green colour border. ನೋಡಿ, ಈ ತರ ನಿಮ್ಗೆ ಡಿಸೈನ್ಸ್ ಅನ್ನೋದಿರುತ್ತೆ ನೋಡಿ. ತುಂಬಾನೇ ಚೆನ್ನಾಗಿ ಕಾಣುತ್ತೆ. ವೇರ್ ಮಾಡಿದ್ರೆ ಮಾತ್ರ ತುಂಬಾನೇ ಕಂಫರ್ಟಬಲ್ ಆಗುತ್ತೆ. ಇದು ರೇಟ್ ಬಂದ್ಬಿಟ್ಟು ನಿಮಗೆ 550 free shipping all over India 550 ನಿಮಗೆ. ಈಗ ನೋಡ್ತಾ ಇದ್ರಲ್ವಾ? ಸೊ ಇದೇ ರೀತಿ ಡಿಸೈನ್ಸ್ ಇರುತ್ತೆ ನಿಮಗೆ. ನೋಡಿ, ತೋರಿಸ್ತೀನಿ ಇನ್ನೊಂದು ಸ್ಯಾರಿ. ಸೊ ಈ ತರ ಬರುತ್ತೆ ನಿಮಗೆ ಸ್ಯಾರಿ ಅನ್ನೋದು. ಬಾರ್ಡರ್ ಅಲ್ಲಿ ನಿಮಗೆ ಮಂಗಲಸೂತ್ರ ಡಿಸೈನ್ಸ್ ಬರುತ್ತೆ. ಇದನ್ನ ಮಂಗಲಸೂತ್ರ ಡಿಸೈನ್ ಸ್ಯಾರೀಸ್ ಅಂತ ಹೇಳಿ ಕರೀತಾರೆ. ತುಂಬಾನೇ ಚೆನ್ನಾಗಿದೆ ಕ್ಲಾತ್ ಮಾತ್ರ. ಎಲ್ಲೂ ಕೂಡ ನಿಮ್ಗೆ ಇದರಲ್ಲಿ ಏನಂತಾರೆ ಡ್ಯಾಮೇಜ್ ಅನ್ನೋದು ಬರೋದಿಲ್ಲ, ಓಕೆನಾ? ಸೊ ನಿಮಗೆ ಈ ವಿಡಿಯೋದಲ್ಲಿ ಏನಾದ್ರು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸ್ಕ್ರೀನ್ ಶಾಟ್ ತಗೊಳ್ಳಿ. ಸ್ಕ್ರೀನ್ ಶಾಟ್ ತಗೊಂಡು ನನಗೆ ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ಕಳಿಸ್ಕೊಡ್ತೀನಿ, ಓಕೆನಾ? ಸೊ ಇದೊಂದು ಸ್ಯಾರಿ ಇದೆ. ಅದಾದ್ಮೇಲೆ pink colour with green border ನೋಡಿ, ಈ ಕಲರ್ ಇದೆ, ನೋಡ್ತಾ ಇದ್ರಲ್ವಾ? ಸೊ ಈ ತರ ನಿಮ್ಗೆ ನೋಡಿ ಲೈನ್ಸ್ ಬರುತ್ತೆ, ನಿಮ್ಗೆ ಡಾಟ್ಸ್ ಎಲ್ಲ ಬರ್ತಾ ಇರುತ್ತೆ. ಮತ್ತೆ ಈ ತರ ಬಾರ್ಡ್ರು, ಓಕೆನಾ? ಹಾಗೆ ಇದರಲ್ಲಿ ನಿಮಗೆ pink with blue, sky blue colour.
ನೋಡಿ ಈ ಥರ. ಸೊ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನನಗೆ ಸ್ಕ್ರೀನ್ಶಾಟ್ ತಗೊಂಡು ನನಗೆ ಕಳಿಸಿದ್ರೆ ಸಾಕು, ನಿಮಗೆ ನಾನು ಕಳಿಸ್ಕೊಡ್ತೀನಿ. ನಂಬರ್ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ಸೊ ಪರ್ಪಲ್ ಕಲರ್ ಮಾತ್ರ ಸಖತ್ತಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು ನೋಡಿ. Purple colour with light green ತುಂಬಾನೇ ಚೆನ್ನಾಗಿದೆ. ಕ್ಲಾತ್ ಮಾತ್ರ ಎಲ್ಲೂ ಕೂಡ ನಿಮ್ಗೆ ಡ್ಯಾಮೇಜ್ ಅನ್ನೋದು ನಿಮ್ಗೆ ಎಲ್ಲೂ ಕೂಡ ನೀವು ಅನುಮಾನ ಪಡೋದಕ್ಕೆ ಹೋಗಬೇಡಿ, ಡ್ಯಾಮೇಜ್ ಅನ್ನೋದು ಎಲ್ಲೂ ಇರೋದಿಲ್ಲ. ನಾನು ಎಲ್ಲ ಚೆಕ್ ಮಾಡಿಕೊಂಡು ನಿಮಗೆ ಕಳಿಸ್ಕೊಡ್ತೀನಿ, ಓಕೆನಾ? ಸೊ ಇದು 550 ಫ್ರೀ ಶಿಪ್ಪಿಂಗ್. ಸೊ ಅದಾದ್ಮೇಲೆ ನಿಮಗೆ 650ಲಿ ನಿಮ್ಗೆ ತೋರಿಸ್ತೀನಿ. ತುಂಬಾನೇ ಚೆನ್ನಾಗಿದೆ ಕ್ಲಾತ್ ಮಾತ್ರ. ನೋಡಿ ಈ ಥರ ಬರುತ್ತೆ ನಿಮಗೆ ಕ್ಲಾತ್ ಅನ್ನೋದು. ಸೊ ಬಾರ್ಡರ್ ಬಂದಿದೆ ನಿಮ್ಗೆ, ಇಲ್ಲಿ ನೋಡ್ತಾ ಇದ್ರಲ್ವಾ, ಒಂದು ನಿಮಿಷ ನೋಡಿ, ಬಾರ್ಡರ್ ಬರುತ್ತೆ. ಸೊ ನಿಮಗೆಲ್ಲ ಇದರಲ್ಲಿ ಫ್ಲವರ್ಸ್ ಡಿಸೈನ್ಸ್ ಬರುತ್ತೆ ನಿಮಗೆ. ನೋಡಿ ಈ ಥರ ಸಖತ್ ಕ್ಲಾತ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಇದರಲ್ಲೇನೆ ಬ್ಲೌಸ್ ಕೂಡ ನಿಮ್ಗೆ ಬರುತ್ತೆ, ಅಟ್ಯಾಚ್ಡ್ ಬ್ಲೌಸ್ ಬರುತ್ತೆ, ಓಕೆನಾ? ತುಂಬಾನೇ ಚೆನ್ನಾಗಿದೆ ಕ್ಲಾತ್ ಮಾತ್ರ, ಸಖತ್ ಸಾಫ್ಟ್ ಇದೆ. ನಿಮಗೆ ಡೈಲಿ ವೇರ್ ಮಾಡೋದಕ್ಕೂ ಕೂಡ ತುಂಬಾನೇ ಕಂಫರ್ಟೇಬಲ್ ಅಂತ ಅನ್ಸುತ್ತೆ. ಆಫೀಸ್ಗೆ ಮತ್ತೆ ಏನಾದ್ರು ಫಂಕ್ಷನ್ಸ್ಗೆ ಬೇಗ ವೇರ್ ಮಾಡಿದ್ರು ಕೂಡ ನಿಮ್ಗೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಹಾಗೆ ಆಫೀಸ್ಗೂ ಕೂಡ ನೀವು ಇದನ್ನ ವೇರ್ ಮಾಡ್ಕೊಂಡು ಹೋಗ್ಬೋದು. ಇದರಲ್ಲಿ ಕಲರ್ಸ್ ಎಲ್ಲ ನಿಮ್ಗೆ ತೋರಿಸ್ತೀನಿ ನಾನೀಗ. ಸೊ ಇದೊಂದು ಕಲರ್ ಇದೆ ನಿಮಗೆ, ನೋಡ್ತಾ ಇದ್ರಲ್ವಾ? ಸೊ ನಿಮಗೆಲ್ಲ ಚೆನ್ನಾಗಿ ಕಾಣ್ತಾ ಇದೆ ನಿಜವಾಗ್ಲೂ, ತುಂಬಾನೇ ಚೆನ್ನಾಗಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಅನ್ನೋದು ನನಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಂಗೆ ತುಂಬಾ ಡೌಟ್ ಇತ್ತು, ಎಲ್ಲಿ ಬೇರೆ ಥರ ಕಲೆಕ್ಷನ್ಸ್ ಕೊಡ್ತಾರೋ ಅಥವಾ ನಾನು ಯಾವ ಥರ ಅನ್ಕೊಂಡಿದ್ದೀನೋ ಆ ಥರ ಸಿಗುತ್ತೋ ಇಲ್ವೋ ಅಂತ ಅನ್ಕೊಂಡಿದ್ದೆ. ಬಟ್ ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ಸ್ ಅನ್ನೋದು, ನೋಡ್ತಾ ಇದ್ರಲ್ವಾ? ಸೊ ಹಬ್ಬಕ್ಕೆಲ್ಲ ನಿಮ್ಗೆ ತುಂಬಾ ಚೆನ್ನಾಗಿ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ ಸ್ಯಾರಿ ಅನ್ನೋದು. ಸೊ ಇದರಲ್ಲಿ ಇದೊಂದು ಕಲರ್ ಇದೆ, ಹಾಗೆ ಇದು ಮಾತ್ರ ಸಖತ್ ಅಲ್ಟಿ ಕಲರ್ ಅನ್ಬೋದು, ಇದನ್ನ ಸಖತ್ತಾಗಿ ಕಾಣುತ್ತೆ ಇದು. ಸೊ ನೋಡಿ ಈ ತರ ಇದೆ. ಸೊ ನಿಮ್ಗೆ ಯಾವ್ದು ಬೇಕೋ ಫಟ್ ಅಂತ ಹೇಳ್ಬಿಟ್ಟು ಸ್ಕ್ರೀನ್ ಶಾಟ್ ತಗೊಳ್ಳಿ. ಸ್ಕ್ರೀನ್ ಶಾಟ್ ತಗೊಂಡು ನನಗೆ ವಾಟ್ಸಪ್ ಮಾಡಿದ್ರೆ ಸಾಕು, ನಿಮಗೆ ನಾನು ಕಳಿಸ್ಕೊಡ್ತೀನಿ, ಓಕೆನಾ? ಸೊ ಇದು pink with maroon colour border, ಓಕೆನಾ? ಅದಾದ್ಮೇಲೆ ಇದು ಬ್ಲ್ಯಾಕ್ ಕಲರ್ ಬಾರ್ಡ್ರು, ಒಂದು ನಿಮಿಷ. ಸೊ ನೋಡಿ ಬ್ಲ್ಯಾಕ್ ಹಾಗೆ ಗೋಲ್ಡ್ ಕಲರ್ ಬಾರ್ಡ್ರು, ತುಂಬಾನೇ ಚೆನ್ನಾಗಿ ಕಾಣುತ್ತೆ ಸ್ಯಾರಿ ಮಾತ್ರ, ಸಖತ್ ಕಂಫರ್ಟಬಲ್ ಇದೆ. ಫ್ಲವರ್ ಡಿಸೈನ್ಸ್ ಇದೆ ನೋಡಿ, ನೋಡ್ತಾ ಇದ್ದಲ್ವಾ? ಸೊ ಫ್ಲವರ್ ಡಿಸೈನ್ಸು ನಿಮಗೆ ಇದು 6 to 7 days ಒಳಗಡೆನೆ ಬರುತ್ತೆ ನಿಮಗೆ. ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಿಗೆ ಬೇಕಾದರೂ ನಾನು ಶಿಪ್ಪಿಂಗ್ ಮಾಡ್ಕೊಡ್ತೀನಿ, ಓಕೆನಾ? ಅದಾದಮೇಲೆ ಇದು ಬಾಕ್ಸ್ ಐಟಮು, 750 ಬಾಕ್ಸ್ ಐಟಮು, ತುಂಬಾನೇ ಚೆನ್ನಾಗಿದೆ ಹೇಳ್ಬೇಕಾದ್ರೆ. ಕಟ್ ವರ್ಕ್ ಡಿಸೈನ್ ಬಂದಿದೆ, ನೋಡ್ತಾ ಇದ್ರಲ್ವಾ? ಸೊ ಕಟ್ ವರ್ಕ್ ಡಿಸೈನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ ಸ್ಯಾರಿ. ಇದನ್ನೇ ಓಪನ್ ಮಾಡಬೇಡ.
ಒಂದು ನಿಮಿಷ. ಸೊ ಇದ್ರಲ್ಲಿ ಕಲರ್ಸ್ ತೋರಿಸ್ತೀನಿ ನೋಡಿ. ಸೊ ಕಲರ್ಸ್ ನೋಡ್ತಾ ಇದ್ರಲ್ವಾ, ಪಿಂಕ್ ನಿಮ್ಗೆ ಹತ್ರ ಬಂತು. ಈ ಥರ ಕಟ್ ವರ್ಕ್ ಡಿಸೈನ್ ಬರುತ್ತೆ ನಿಮಗೆ. ಇದೊಂದು ಕಲರ್ ಇದೆ. ಅದಾದ್ಮೇಲೆ ನೋಡ್ತಾ ಇದ್ರಲ್ವಾ, ಇದೊಂದು ಕಲರ್ ಇದೆ. ಈ ಥರ ಡಿಸೈನ್, ಕಟ್ ವರ್ಕ್ ಡಿಸೈನು ನಿಮಗೆ ಫುಲ್ ಸ್ಯಾರಿ ಫುಲ್ ನಿಮ್ಗೆ ಇದೇ ರೀತಿ ಕಟ್ ವರ್ಕ್ ಡಿಸೈನ್ ಬರುತ್ತೆ ನೋಡಿ. ಬಾರ್ಡರ್ ಅಲ್ಲಿ ನೋಡ್ತಾ ಇದ್ರಲ್ವಾ, ಸೊ ಅದೇ ರೀತಿ ಕಟ್ ವರ್ಕ್ ಡಿಸೈನ್ ಬರುತ್ತೆ ನಿಮಗೆ. ಮತ್ತೆ ಬ್ಲೌಸ್ ಕೂಡ ಇದರಲ್ಲಿ ಕಟ್ ವರ್ಕ್ ಬ್ಲೌಸ್ ಇದೆ, ರನ್ನಿಂಗ್ ಬ್ಲೌಸ್ ಇದು. ತುಂಬಾನೇ ಚೆನ್ನಾಗಿದೆ ಕ್ಲಾತ್ ಮಾತ್ರ ಸಖತ್ತಾಗಿದೆ. ಎಲ್ಲೂ ಕೂಡ ನಿಮಗೆ ಒಂದ್ ಸ್ವಲ್ಪನೂ ನಿಮಗೆ ಸ್ಯಾರಿ ಉಟ್ಕೊಂಡಾಗ ಏನೋ ಒಂಥರ ಇದು ಅನ್ಸುತ್ತಲ್ವಾ ನಮಗೆ, ಒಂದೊಂದ್ಸಲ ಯಪ್ಪ ಈ ಸ್ಯಾರಿನ ಯಾವಾಗ ತೆಗ್ದಾಕ್ತೀವೋ ಇದನ್ನ ಅನ್ನೋ ಥರ ಇರುತ್ತೆ. ಸೊ ಆ ಥರ ಏನೂ ಇಲ್ಲ, ತುಂಬಾನೇ ಕಂಫರ್ಟೇಬಲ್ ಆಗಿರ್ಬೋದು, ಅಷ್ಟು ಚೆನ್ನಾಗಿದೆ ಕ್ಲಾತ್ ಅನ್ನೋದು. ಇದರಲ್ಲಿ ಇದು ಒಂದು ಕಲರ್ ಇದೆ ನೋಡಿ. ಸೊ ಅದಾದ್ಮೇಲೆ ಇದು ಒಂದು ಕಲರ್ ಇದೆ, ನೋಡ್ತಾ ಇದ್ರಲ್ವಾ. ಸೊ ನಿಮಗೆ ಯಾವ್ದು ಬೇಕೋ ಅದನ್ನ ಸ್ಕ್ರೀನ್ಶಾಟ್ ಬೇಗ ತಗೊಳ್ಳಿ, ತಗೊಂಡ್ಬಿಟ್ಟು ನನಗೆ ವಾಟ್ಸಪ್ ಮಾಡಿದರೆ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಹಾಗೆ ಇದರಲ್ಲಿ ಯೆಲ್ಲೋ ಕಲರ್ ಕೂಡ ಇದೆ. ಫಸ್ಟ್ ಟೈಮ್ ಅಲ್ವಾ, ಸೊ ತುಂಬಾನೇ ಕನ್ಫ್ಯೂಸ್ ಆಗ್ತಾ ಇದ್ದೀನಿ ನಾನು, ನಿಜವಾಗ್ಲೂ ಸಖತ್ ಕನ್ಫ್ಯೂಸ್ ಆಗ್ತಾ ಇದ್ದೀನಿ ನೋಡಿ. ಯೆಲ್ಲೋ ಕಲರು ಸ್ಯಾರಿ ಮಾತ್ರ ನಿಜವಾಗ್ಲೂ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇದ್ರಲ್ವಾ ಸ್ಟೋನ್ ವರ್ಕ್ ನೋಡಿ, ಈ ಥರ ಸ್ಟೋನ್ ವರ್ಕ್ ಇರುತ್ತೆ, ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಫುಲ್ ಬಾರ್ಡರ್ ಫುಲ್ ಇದೆ ನಿಮಗೆ, ಸ್ಯಾರಿ ಫುಲ್ಲು ಸ್ಯಾರಿ ಬಾರ್ಡರ್ಸ್ ಎಲ್ಲಿ ಇದೆ ಪೂರ್ತಿ ಇದೆ, ಎಲ್ಲೂ ಕೂಡ ಅರ್ಧಕ್ಕೆ ಇಲ್ಲ ಅಂತ ಅರ್ಧಕ್ಕೆ ಇದೆ ಅಂತಲ್ಲ, ಪೂರ್ತಿ ಸ್ಯಾರಿ ಇದೆ. ಹಾಗೆ ಮಧ್ಯ ಮಧ್ಯದಲ್ಲಿ ಈ ತರ ಸ್ಟೋನ್ಸ್ ಇದೆ ನೋಡಿ, ಕಾಣ್ತಾ ಇದೆಯಾ? ಈ ತರ ಸ್ಟೋನ್ಸ್ ವರ್ಕ್ ಬರುತ್ತೆ ನಿಮಗೆ ಮಧ್ಯ ಮಧ್ಯದಲ್ಲಿ. ತುಂಬಾನೇ ಚೆನ್ನಾಗಿದೆ ಕ್ಲಾತ್ ಅನ್ನೋದು. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನ ಪ್ಲೀಸ್ ಸ್ಕ್ರೀನ್ ಶಾಟ್ ತಗೊಳ್ಳಿ, ತಗೊಂಡ್ಬಿಟ್ಟು ನನಗೆ ವಾಟ್ಸಪ್ ಮೆಸೇಜ್ ಮಾಡಿ. ಹಾಗೆ ಇನ್ನೊಂದು ಸ್ಟಾಕ್ ಇದೆ ತೋರಿಸ್ತೀನಿ. ಇನ್ನೂ ಕೂಡ ನಾನು ಓಪನ್ ಮಾಡಿರ್ಲಿಲ್ಲ, ಜಸ್ಟ್ ಸಖತ್ ಸೆಕೆ ಆಗ್ತಾ ಇದೆ. ಸೊ ಇವಾಗ ಇನ್ನೊಂದು ಕಲೆಕ್ಷನ್ಸ್ ಇದೆ, ಅದನ್ನು ತೋರಿಸ್ತೀನಿ ನಿಮಗೆ. 650 ಫ್ರೀ ಶಿಪ್ಪಿಂಗ್, ತುಂಬಾನೇ ಚೆನ್ನಾಗಿದೆ ಕ್ಲಾತು, ಬಾರ್ಡರ್ ಡಿಸೈನು ನೋಡಿ, ಬಾರ್ಡರ್ ವರ್ಕ್ ಇದೆ ನಿಮಗೆ. ಫುಲ್ ಕ್ಲಾತ್ ನಿಮಗೆ ಬಾರ್ಡರ್ ಬರುತ್ತೆ. ಹಾಗೆ ನಿಮಗೆ ಸರಿ ಅಮ್ಮ, ಒಂದು 5 ನಿಮಿಷ ಅಮ್ಮ, ಆಯ್ತಾ? ಓಕೆ, ಫ್ರೀ ಶಿಪ್ಪಿಂಗ್ ನಿಮಗೆ ಆಲ್ ಓವರ್ ಇಂಡಿಯಾದಲ್ಲಿ. ಇದು 650, ಓಕೆನಾ? 650 free shipping. ಇದರಲ್ಲಿ ಯಾವ್ಯಾವ ಕಲರ್ಸ್ ಇದೆ ಅಂತ ತೋರಿಸ್ತೀನಿ ನೋಡಿ. ಯೆಲ್ಲೋ ಕಲರ್ ಇದೆ ನಿಮಗೆ, ಯೆಲ್ಲೋ ಕಲರ್, ಇದೊಂದು ಕಲರ್ ಇದೆ, ಬ್ಲೂ ಕಲರ್. ಸೊ ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್ ಅನ್ನೋದು, ಕಲರ್ಸು ಡಿಸೈನ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಒಂದು ನಿಮಿಷ ನಿಮ್ಗೆ ತೋರಿಸ್ತೀನಿ, ಒಂದು ಸ್ಯಾರಿ ಓಪನ್ ಮಾಡಿ ನಿಮ್ಗೆ ಕೂಡ ತೋರಿಸ್ತೀನಿ ನೋಡಿ.
ಸೊ ಇವಾಗೆಲ್ಲ ಹಬ್ಬದ ಸೀಸನ್ ಬಂತು, ರಾಖಿ ಹಬ್ಬ ಎಲ್ಲ ಬಂತು, ಫೆಸ್ಟಿವಲ್ಸ್ ಎಲ್ಲ ಬಂದ್ವಲ್ಲ. ಸೊ ಈ ಒಂದು ಟೈಮಲ್ಲಿ ತಗೊಳ್ಳೋದು ತುಂಬಾನೇ ಬೆಸ್ಟ್, ತುಂಬಾನೇ ಚೆನ್ನಾಗಿದೆ. ಆಫರ್ ರೇಟಲ್ಲಿ ನಡೀತಾ ಇರೋದು ಇದು. ನಿಮಗೆಲ್ಲ ನೀವು ಬೇರೆ ಕಡೆ ಎಲ್ಲ ನೋಡಿದ್ರೆ ಇದರಲ್ಲಿ ಕಾಸ್ಟ್ ಬಂದ್ಬಿಟ್ಟು ತುಂಬಾನೇ ರೇಟ್ ಇದೆ. ಬಟ್ ಇದನ್ನ ನಾವು ನಿಮಗೆ 650 ಕೊಡ್ತಾ ಇದ್ವಿ. ಇದರಲ್ಲಿ ಯಾವ್ಯಾವ ಕಲರ್ಸ್ ಇದೆ ಅಂತ ನಾನು ತೋರಿಸಿದ್ದೀನಿ ಅಲ್ವಾ. ಸೊ ನಿಮ್ಗೆ ಯಾವ ಕಲರ್ಸ್ ಬೇಕು ಅದನ್ನ ಸ್ಕ್ರೀನ್ ಶಾಟ್ ತಕೊಂಡು ನನಗೆ ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ಕಳಿಸ್ಕೊಡ್ತೀನಿ. All over India free shipping, ಓಕೆನಾ? ಸೊ ಇಂಡಿಯಾದಲ್ಲಿ ನೀವು ಎಲ್ಲೇ ಇದ್ರೂ ಕೂಡ ಕಳಿಸ್ಕೊಡ್ತೀನಿ. ಆಂಧ್ರ ಆಗಿರ್ಬೋದು, ಕೇರಳ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಸೊ ಎಲ್ಲಿದ್ರು ಕೂಡ ನಾನು ಕಳಿಸ್ಕೊಡ್ತೀನಿ. All over India free shipping. So ಈ ಥರ ನಿಮ್ಗೆ ಡಿಸೈನ್ಸ್ ಅನ್ನೋದು ಬರುತ್ತೆ. ಇದರಲ್ಲಿ ಎರಡು ಡಿಸೈನ್ ಇದೆ, ನೋಡ್ತಾ ಇದ್ರಲ್ವಾ? ನಿಮ್ಗೆ ತೋರಿಸ್ತೀನಿ ಒಂದು ಸ್ಯಾರಿ ಓಪನ್ ಮಾಡಿ. ಸೊ ನೋಡ್ತಾ ಇದ್ರೆ ಈ ಥರ ಇದೆ ಸ್ಯಾರಿ, ಚೆನ್ನಾಗಿದೆ ನೋಡಿ ಅಲ್ವಾ? ಬಾರ್ಡರ್ ಡಿಸೈನ್ಸು, ಹಾಗೆ ಈ ಥರ ಇದು ಒಂದು ಡಿಸೈನ್ ಇದೆ ನೋಡಿ, ಈ ಥರ ಬರುತ್ತೆ ನಿಮಗೆ, ಓಕೆನಾ? ಈ ಥರ ಇದೆ. ಅದಾದ್ಮೇಲೆ ಇನ್ನೊಂದು ಕಲರ್ ಓಪನ್ ಮಾಡಿ ತೋರಿಸ್. ಸೊ ಈ ಥರ ಇದೆ, ಓಕೆನಾ? ಸೊ ನಿಮಗೆ ಯಾವ್ದು ಬೇಕೋ ಅದನ್ನ ಸ್ಕ್ರೀನ್ಶಾಟ್ ತಗೊಳ್ಳಿ. ಬೇಗ ಸ್ಕ್ರೀನ್ಶಾಟ್ ತಗೊಂಡು ನನಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ನಾನು ಅದನ್ನ ಕಳಿಸ್ಕೊಡ್ತೀನಿ. ಈಗ ತಾನೇ ಮಕ್ಕಳು ಬಂದರು, ಹಾಗಾಗಿ ತುಂಬಾನೇ ಗಜಿಬಿಜಿ ಮಾಡ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಇವಾಗ ತೆಗ್ದಿಟ್ಬಿಟ್ಟು ಸೊ ನಿಮ್ಮ ವಾಟ್ಸಪ್ಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ, ಓಕೆನಾ? ನಿಮಗೆ ಯಾವ್ದೆಲ್ಲ ಇಷ್ಟ ಆಯ್ತು ಅದನ್ನ ನಿಮಗೆ ವಾಟ್ಸಪ್ ಮಾಡಿ ಸ್ಕ್ರೀನ್ಶಾಟ್ ತಗೊಂಡು ನಾನು ಕಳಿಸ್ಕೊಡ್ತೀನಿ. ಮತ್ತೆ ಆನ್ಲೈನ್ ಪೇಮೆಂಟ್ ಇರುತ್ತೆ ಅಷ್ಟೇ, ಇದು ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಆನ್ಲೈನ್ ಪೇಮೆಂಟು. ಆನ್ಲೈನ್ ಪೇಮೆಂಟ್ ಮಾಡಿದರೆ ನಾನು ನಿಮಗೆ ಕಳಿಸ್ಕೊಡ್ತೀನಿ, ಓಕೆನಾ? ಒಂದು 6 to 7 days ಒಳಗಡೆ ನಿಮಗೆ ರೀಚ್ ಆಗುತ್ತೆ. ಕರ್ನಾಟಕದಲ್ಲೇ ಇದ್ರೆ, ಅಜ್ಜ ಸುಮ್ಮನಿರಮ್ಮ, ಕರ್ನಾಟಕದಲ್ಲೇ ಇದ್ರೆ ನಿಮಗೆ ಬೇಗನೆ ರೀಚ್ ಆಗುತ್ತೆ, ಓಕೆ? ನಾನು ಕರ್ನಾಟಕದಿಂದ ಸ್ವಲ್ಪ ಹೊರಗಡೆ ಇದ್ರಿ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಅಂದರೆ 6 to 7 days ಒಳಗಡೆನೆ ಬರುತ್ತೆ. ಕರ್ನಾಟಕದಲ್ಲಿದ್ರೆ 6 ಡೇಸ್ ಒಳಗಡೆನೆ ನಿಮಗೆ ಶಿಪ್ಪಿಂಗ್ ಅನ್ನೋದು ಆಗುತ್ತೆ. ಏನಾದರೂ ಕೊರಿಯರಲ್ಲಿ ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಬಂತು ಅಂದರೆ ಮಾತ್ರ ನಿಮಗೆ ಏನಂತಾರೆ ಸ್ವಲ್ಪ ಟೈಮಿಂಗ್ಸ್ ಹೆಚ್ಚು ಕಡಿಮೆ ಆಗುತ್ತೆ, ಅದನ್ನ ಬಿಟ್ಟರೆ ಮತ್ತೇನಿಲ್ಲ. ನೋಡ್ತಾ ಇದ್ರಲ್ವಾ? ಸೊ ತುಂಬಾನೇ ಚೆನ್ನಾಗಿದೆ ಕ್ಲಾತ್ ಅನ್ನೋದು, ಎಲ್ಲೂ ಕೂಡ ನಿಮಗೆ ಡ್ಯಾಮೇಜ್ ಅನ್ನೋದು ಇರೋದಿಲ್ಲ, ತುಂಬಾನೇ ಚೆನ್ನಾಗಿದೆ ಕ್ಲಾತ್. ಸೊ ಪ್ಲೀಸ್ ನೋಡಿಕೊಂಡು ನನಗೆ ವಾಟ್ಸಪ್ ಮಾಡಿ, ಓಕೆನಾ? Bye friends.
ಆಯ್ತಾ?